ಹೇಳ್ತಾ ಇರೋದು G U A R D, guard, home guard ಕೇಳ್ಪಟ್ಟಿದ್ದೀರಾ? ಹಾ, ಸೊ ಸೇವಕರು. ಗಾರ್ಡ್ ಅಂದ್ರೆ ಏನು? ಲೈಫ್ ಗಾರ್ಡ್, ಲೈಫ್ ಜಾಕೆಟ್ ಇದೆಲ್ಲ ಕೇಳ್ಪಟ್ಟಿದ್ದೀರಾ? ಹೋಮ್ ಗಾರ್ಡ್ ಅವರು ಇರ್ತಾರೆ ಅಂತ ಕೇಳ್ಪಟ್ಟಿದ್ದೀರಾ? ಪೊಲೀಸ್ ಗಾರ್ಡ್, this servant ಏನ್ ಬರ್ತಾನೆ? Comes and bows. B O W S, bows ಅಂದ್ರೆ ಏನು? ಏನ್ ಮಾಡ್ತಾನೆ? ಹಿಂಗೆ ಮಾಡ್ತೀವಲ್ವಾ ರಾಜ ಮುಂದೆ ಬಂದು, ಹಾ, ತಲೆ ಬಗ್ಸೋದು. ಹಿಂಗೆ ತಲೆ ಬಗ್ಸೋದಕ್ಕೆ ಹೆಸರೇನು? ಸೊ ಅಲ್ಲೆಲ್ಲ ಆ ಕಾಲದಲ್ಲಿ ಎಲ್ಲ ಏಯ್ತ್ ಸ್ಟ್ಯಾಂಡರ್ಡಾ? ನೀವು ಯಾವ ಸ್ಟ್ಯಾಂಡರ್ಡ್ ಅಮ್ಮ? Seventh standard. Okay. So who wants to play guard here? ಸರಿ ಸರಿ. ಆಮೇಲೆ ಏನಾದ್ರು ಗೌತಮ ಬುದ್ಧ ಹಾ, ಬುದ್ಧನ ನ್ಯಾಚುರಲ್ ಹೆಸರು ಏನು? ಸಿದ್ಧಾರ್ಥ. ಸೊ ಅವ್ರ ಬಗ್ಗೆನೇ ಈ ಒಂದು ಕಥೆ ಅಲ್ವಾ? ಕೆಲವೊಮ್ಮೆ ಹಿಂಗೆ ಹಿಂಗೆ ಕೊಟ್ಟಿರ್ತಾರೆ, ಹಾ, ಫೋರ್ಟ್ ಒಳಗಡೆ ಕೊಟ್ಟಿರ್ತಾರೆ. ಸೊ ಇದೆಲ್ಲ ನೋಡಿದೀರಾ? Long live the king. ಇದನ್ನ ಹೆಂಗೆ ಹೇಳ್ಬೇಕು?
I
I wonder. Wonder ಅಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. Why Devadatta wants to come at this time? I wonder why Devadatta wants to come at this time ಅಂತ ಅವರು ಚೀಫ್ ಮಿನಿಸ್ಟ್ರು ಹೇಳ್ತಾರೆ. ಅಂದ್ರೆ ಏನರ್ಥ? ಈ ಸತಿ ಈ ಟೈಮ್ನಲ್ಲಿ ದೇವದತ್ತ ಯಾಕೆ ಬರಬೇಕು ಅಂತ ನನಗೆ ಕೂಡ ಸ್ವಲ್ಪ ಗೊಂದಲ ಆಗ್ತದೆ, ಒಂದು ಆಶ್ಚರ್ಯ ಆಗ್ತದೆ ಅಂತ ಚೀಫ್ ಮಿನಿಸ್ಟ್ರು ಹೇಳ್ತಾರೆ. ಹಾ. ಯಾಕಂದ್ರೆ ಅವರೆಲ್ಲ ಅಲ್ಲೇ ಇರುವವರಲ್ವಾ? ಮಾತಾಡಬೇಕು. ಮತ್ತೆ ನೀವು ಹೊಸ ಹೊಸ ವಿಷಯಗಳನ್ನು ನೀವು ಓದುವಾಗ ಏನಾಗ್ತದೆ? ವೆಕಾಬ್ಯುಲರೀಸು ಡೆವಲಪ್ ಆಗ್ತದೆ. ಸೊ ಹಾಗಾಗಿ ನೀವು ರೀಡಿಂಗ್ ಅನ್ನು ಜಾಸ್ತಿ ರೀಡ್ ಮಾಡಬೇಕು, ನ್ಯೂಸ್ ಪೇಪರ್ ಅನ್ನು ರೀಡ್ ಮಾಡಬೇಕು. ಸುಮಾರು ಬೇರೆ ಬೇರೆ ನಿಮ್ಮ ಲೈಬ್ರರಿಗಳಲ್ಲಿ ಇರುವ, ಗ್ರಂಥಾಲಯದಲ್ಲಿ ಇರುವ ಬುಕ್ಸ್ಗಳನ್ನು ನೀವು ಓದುವಾಗ ಹೊಸ ಹೊಸ ವರ್ಡ್ಸ್ಗಳನ್ನು, ವೊಕ್ಯಾಬ್ಯುಲರೀಸ್ ಅನ್ನು ನೀವು ಕಲಿತೀರಾ. ಅದರ ಮೂಲಕ ನಿಮಗೆ ಇನ್ನೂ ಕಾನ್ಫಿಡೆನ್ಸ್ ಬರ್ತದೆ. ಆ ಒಂದು ಪದಗಳನ್ನು ನೀವು ಉಪಯೋಗ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಮಾತಾಡಿದಾಗ ಅವರು ಕೂಡ ಕಲಿತಾರೆ. ಅದರ ಬಗ್ಗೆ ವಿಷಯಗಳನ್ನು ಕೇಳಬೇಕು. ಇದು ಮೂರು ನೀವು ಮಾಡ್ತಾ ಇದ್ದಾಗ ನೀವು ಖಂಡಿತಾಗಿ ಯಾ ಎಲ್ಲ ಲ್ಯಾಂಗ್ವೇಜಲ್ಲಿಯೂ ಸಹ, ಇದು ಬರೀ ಇಂಗ್ಲೀಷ್ ಮಾತ್ರ ಅಲ್ಲ, ಅದು ಹಿಂದಿ ಇರ್ಬೋದು, ಬೇರೆ ಯಾವುದೇ ಲ್ಯಾಂಗ್ವೇಜ್ ಇರ್ಬೋದು, ನೀವು ಅದರಲ್ಲಿ ಒಳ್ಳೆಯ ಮಾರ್ಕ್ಸ್ ಗಳಿಸೋದಕ್ಕೆ ಎಲ್ಲ ರೀತಿಯ ಸಾಧ್ಯತೆಗಳು ಇದೆ. ಫಸ್ಟು ಆ ಕಾನ್ಫಿಡೆನ್ಸನ್ನು ನೀವು ತಗೊಳ್ಬೇಕು. ಸೊ ಸೊ ಕೊಟ್ಟಿದ್ದಾರೆ ನೋಡಿ. ಹಾ, ಯಾರಿದ್ದಾರೆ?
Shuddhodana, the king.
hmm.